ರೀಸನ್ ಇಲ್ಲ ಅಂದಾಗ ಡಲ್ ಆಗ್ತಾರೆ ಮೋಕ್ಷಿತ. ಎಲ್ಲದೂ ಗೊತ್ತು, ಆದರೆ ಯಾವುದು ಹೊರಗಡೆ ಹಾಕಲ್ಲ, ಚದುರಂಗ ಆಟ ಚೆನ್ನಾಗಿ ಗೊತ್ತಿದೆ ಉಗ್ರಂ ಮಂಜು. ಭಯಂಕರ ಕಿಲಾಡಿ, ತಲೆ ಇದ್ದೇ ಬಂದಿದ್ದಾನೆ, ತಲೆ ಇದ್ದೇ ಆಟ ಆಡ್ತಿದ್ದಾನೆ ತ್ರಿವಿಕ್ರಮ್. ಬುದ್ಧಿವಂತಿಕೆ ಇದೆ, ಆದರೆ ದಡ್ಡ ಅಂತೂ ಅಲ್ಲ ರಜತ್. ಬಿಗ್ ಬಾಸ್ ಹೇಳುವ ಮಾತಿಗೆ ವೀಕ್ ಆಗ್ತಾರೆ, ರಿಕವರಿ ಆಗೋಕೆ ಟೈಮ್ ತಗೊಂತಾರೆ ಭವ್ಯ. ಮುಗ್ಧ ಅಂತೂ ಅಲ್ಲ, ಎಲ್ಲ ಗೊತ್ತಿದೆ, ಬರೀ ಆ್ಯಕ್ಟ್ ಮಾಡ್ತಿದ್ದಾನೆ ಚೈತ್ರ. ಆಟವನ್ನು ಎಷ್ಟು ಸಿಂಪಲ್ ಆಗಿ ಆಡಬಹುದು ಅನ್ನೋ ಒಬ್ಬ ಚಾಣಾಕ್ಷ ಗೌತಮಿ. ಅವರು ತುಂಬ ಮುಗ್ಧರು ಧನರಾಜ್. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಹನುಮಂತ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ.